ಅಕ್ಕ, ಎಲ್ಲರೂ ನಿನ್ನ ಬಗ್ಗೆ ತಪ್ಪು ಸಿಕ್ಕಾಪಟ್ಟೆ ತಿಳ್ಕೊಂತವ್ರ ಕಣಕ್ಕ. ನಿನಗೆ ಫೈಟಿಂಗ್ ಬರಲ್ಲ, ಡ್ಯಾನ್ಸಿಂಗ್ ಬರಲ್ಲ ಅಂತ ಎಲ್ಲ ಏನೇನೋ ಹೇಳ್ತಾರಕ್ಕ. ಒಂದೇ ಒಂದು ಡೈಲಾಗ್ ಹೊಡಿಯಕ್ಕ.
ಫೈಟಿಂಗ್ ಬರಲ್ವಾ?
ಉಗಣಕ್ಕ, ಅದನ್ನೇ ಫಸ್ಟ್ ಪಾಯಿಂಟ್ ಎಲ್ಲರೂ ಕಮೆಂಟ್ ಆಗ್ತಿರೋದು, ನಿನಗೆ ಫೈಟಿಂಗೇ ಬರಲ್ಲ ಅಂತ ಹೇಳ್ತಾರಕ್ಕ. ಒಂದೇ ಒಂದು ಸ್ಟೆಪ್ಪು ಮಾಡಿ ತೋರ್ಸಕ್ಕ ನೀನು.
WWE ತಾಕತ್ ತೋರಿಸ್ಬೇಕೇನಣ್ಣ?
ಅಕ್ಕ, ನೀನು WW ಮ್ಯಾಚಲ್ಲಿ ವೈಟ್ ಬೆಲ್ಟು ಮತ್ತು ಬ್ಲ್ಯಾಕ್ ಬೆಲ್ಟು, ಹಂಗೆ ಜೊತೆಗೆ 12 ಕಲರ್ ಬೆಲ್ಟು ತಗೊಂಡಿದ್ಯಲ್ಲಕ್ಕ, ಇವ್ರು ಯಾರಿಗೂ ಗೊತ್ತೇ ಇಲ್ಲ ಅಕ್ಕ. ನಂಗೆ ಒಬ್ಬಂಗೆ ಮಾತ್ರ ಗೊತ್ತೈತಿ ಅಂತ ಅನ್ಕೊಳಕ್ ಹೋಗ್ಬೇಡ, ನಿನಗೂ ಗೊತ್ತೈತಿ ಅಂತ ನಂಗೆ ಗೊತ್ತಕ್ಕ. ಛೇ ಅಲ್ಲ ಅಕ್ಕ, ನಾವು ನಿನ್ನ ಬಗ್ಗೆ ಎಷ್ಟೊಂಥರ ಸಿಕ್ಕಾಪಟ್ಟೆ ಬಿಲ್ಡಪ್ ಕೊಡ್ತಾ ಇದ್ರೆ ನೀನೇನಕ್ಕ ದೊಂಬರಾಟ ಆಡ್ತಾ ಇದೆಯಲ್ಲಕ್ಕ, WW ತೋರಿಸ್ತೀನಿ ಒಂದು ಮ್ಯಾಚು ಅಂತ ಹೇಳ್ಬಿಟ್ಟು.
ಇನ್ನು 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 ಏನೋ ಬೇಕಣ.
ಛೇ ಛೇ, ಇದನ್ನೆಲ್ಲ ಇರಿಟೇಷನ್ ಅಕ್ಕ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಏ, ಇದು ಸುಮ್ಮನೆ ಅಕ್ಕ ಸುಮ್ಮನೆ ಸ್ಯಾಂಪಲ್ ತೋರಿಸಿರೋದಷ್ಟೇ, ಇನ್ನು ಮ್ಯಾಚಲ್ಲಿ ಆಡಿರೋ ವೀಡಿಯೋ ಇನ್ನೂ ಅಪ್ಲೋಡ್ ಮಾಡಿಲ್ಲ. ಅದೇನೋ ಅಪ್ಲೋಡ್ ಮಾಡಿದ್ರೆ ರೋಮನ್ ಜೊತೆಗೆ ಗುದ್ದಾಟ ಆಡಿರೋದು ಎಲ್ಲ ಕಳ್ದೇ ಹೋಗ್ಬಿಡ್ತೀರಾ.
ನಿಮ್ಮ ಏನ್?
ಅಕ್ಕ, ಬೆಂಕಿ ಬಿಡಕ್ಕ ನೀನು. ಏನಪ್ಪ ಬಂದು ಗುಲ್ಕನು ಬಿಗ್ ಬಾಸ್ ಮನೆ ಮುಂದೆ ಇವಾಗ ನೀನು ಬೇರೆ ಹೊಸ್ದಾಗಿ ನಿಂತ್ಕೊಂಡ್ಬಿಟ್ಟಿದ್ಯಾ? ಯಾಕೆ ಮಮ್ಮಿ ಅಶೋಕ್ ಎಲ್ಲಿಗೆ ಹೋದ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಯೋ ಬಿಗ್ ಬಾಸ್, ಒಳಗಡೆ ಬುಜ್ಜಿ ಎಲ್ರಿಗೂ ತಾಯ್ತಾ ಕಟ್ತೀನಿ ತಾಯ್ತಾ ಕಟ್ತೀನಿ ಅಂತ ಇದ್ದಾನೆ. ನನ್ನ ಕರ್ಕೊಳ್ಳೆ ಒಳಗಡೆ, ಅವ್ನಿಗೆ ನಾನೇ ಕಟ್ ಕಳಿಸ್ತೀನಿ ತಾಯ್ತಾನ.
ಓ, ಕಾಂಪಿಟೇಷನ್ ಅಣ್ಣ, ನೀನು ಮಮ್ಮಿ ಅಶೋಕಂಗೆ ಕಾಂಪಿಟೇಷನ್ ಕೊಡ್ತಾ ಇದೀಯಾ? ಇರ್ಲಿ ಬಿಡೋಣ, ಇರ್ಲಿ ಬಿರ್ಲಿ. ನೀನು ನಿಮ್ಮ ಅಪ್ರಾಣೆಗೂ ನೀವು ಬಿಗ್ ಬಾಸ್ ಮನೆ ಒಳಗೆ ಹೋಗಲ್ಲ ಅಣ್ಣ. ಅಷ್ಟಕ್ಕೂ ಬಂದು ಗುಲ್ಕನ್ ಅಂತ ಹೆಸರು ಕೊಟ್ಕೊಂಡಿದ್ಯಲ್ಲ, ಅಷ್ಟಕ್ಕೂ ಯಾರಲ್ಲ ನೀನು?